ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ಶರಣಕೀರ್ತನಂ ಸ್ವಾಮಿ ಭಕ್ತಮಾನಸಂ ಭರಣಲೋಲುಪಂ ಸ್ವಾಮಿ ನರ್ತನಾಲಸಂ.
ಓಂ ವೀರಮಣಿಕಂಠನೇ ಓಂ ಹದಿನೆಂಟು ಮೆಟ್ಟಿಲ ಒಡೆಯನೇ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯೋ ರಾಯಲ್ ಫ್ಯಾಮ್, ಜೈ Shriram. Welcome back to another video. ನಿಮಗೆಲ್ಲ ಗೊತ್ತಿದ್ದಂಗೆ ಇವತ್ತು ನಮ್ಮದು ಮಾಲೆ ಇದೆ, ಅಯ್ಯಪ್ಪ ಸ್ವಾಮಿ ಮಾಲೆ. ಲೈಫಲ್ಲಿ ಫಸ್ಟ್ ಟೈಮ್ ಆಗ್ತಾ ಇದ್ದೀನಿ. ಬೆಳಗ್ಗೆ ಐದೂವರೆಯಿಂದ ಆರು ಗಂಟೆಯಲ್ಲಿ ಇರೋದು. ಇವಾಗ ಟೈಮ್ ಬಂದು ಮೂರುವರೆ ಆಗದೆ. ಹತ್ತಿ ಬೆಲೆಯಲ್ಲಿದ್ದೀನಿ. ಒನ್ ಅವರ್ ನಾನು ಯಲಹಂಕ ರೀಚ್ ಆಗಿ ಒಂದು ಹಾಫ್ ಅನ್ ಅವರ್ ಅನ್ಲೋಡ್ ಮಾಡಿ ಮನೆಗೆ ಹೋಗೋಷ್ಟೊತ್ತಿಗೆ ಐದೂವರೆ ಅಂದ್ಕೊಳ್ಳಿ, ಐದೂವರೆ ಆರು ಗಂಟೆ ಆಗೋಗುತ್ತೆ. ಒಂದೊಂದು ಟೈಮ್ ಹೇಳೋಕ್ಕಾಗಲ್ಲ. ಒಂದು ಹಾಫ್ ಅನ್ ಅವರ್ ಅಡ್ಜಸ್ಟ್ ಮಾಡ್ಕೊತೀನಿ ಅಂತ ಹೇಳೋರೆ ಸ್ವಾಮಿಗಳು, ಬೇಗ ಬನ್ನಿ ಅಂತ. ಯಾಕಂದರೆ ಇನ್ನು ಡ್ಯೂಟಿನೂ ಸ್ಕಿಪ್ ಮಾಡೋಕ್ಕಾಗಲ್ಲ, ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕಲ್ಲ. ಸೊ ಆದಷ್ಟು ಅನ್ಲೋಡಿಂಗ್ ಲೊಕೇಶನ್ ಹತ್ರ ಮೂರು ನಾಲ್ಕು ಗಾಡಿ ಇರ್ತದೆ. ಅವ್ರ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಬಿಡ್ತೀನಿ, ಸ್ವಾಮಿ ನಂದು ಇವತ್ತು ಮಾಲೆ ಇದೆ, ಸ್ವಲ್ಪ ಬೇಗ ಬಿಡಿ ಅಂತ. ಅವ್ರ ಅವ್ರ ಗಾಡಿಗೆ ಸೈಡ್ಗೆ ಹಾಕ್ಸಿ ನಾನು ಫಸ್ಟ್ ಅನ್ಲೋಡ್ ಮಾಡಿಸ್ಕೊಂಬಿಡ್ತೀನಿ, ಕೇಳ್ಕೊತೀನಿ ನೋಡೋಣ. ಆಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಬಟ್ ಸೂರ್ಯೋದಯ ಒಳಗಡೆ ಮಾಲೆ ಹಾಕೋ ಹಾಕೊಳ್ಳೋಣ ಅಂತ ಹೇಳಿದ್ದಾರೆ ನಮ್ಮ ಗುರುಸ್ವಾಮಿಗಳು. ಅದಕ್ಕೆ ಬನ್ನಿ ಡೈರೆಕ್ಟಾಗಿ ಅಲ್ಲಿ ಅನ್ಲೋಡ್ ಲೊಕೇಶನ್ ಹತ್ರ ಹೋಗೋಣ, ಜಾಸ್ತಿ ಮಾತಾಡೋದು ಬೇಡ. ಇನ್ನು ಸ್ನಾನ ಮಾಡಬೇಕು, ಬಟ್ಟೆಗಳೆಲ್ಲ ರೆಡಿ ಇದ್ದಾವೆ. ಲಾಸ್ಟ್ ವ್ಲಾಗಲ್ಲಿ ನೋಡ್ದಂಗೆ ನೀವು ನಾನು ತಗೊಂಬಂದಿದ್ದೀನೆಲ್ಲ. ಮತ್ತು ಇನ್ನೇನಪ್ಪ ಅಂದರೆ, ಅದೇ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ನಾನು ಫಸ್ಟ್ ಟೈಮು ಪ್ಲಸ್ ನಮ್ಮ ಗುರುಸ್ವಾಮಿಗಳು ಅವ್ರ ಎಕ್ಸ್ಪೀರಿಯನ್ಸ್ ಇದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಎಲ್ಲ ಕಡೆ ಒಂದೇ ಥರ ಮಾಡೋಕ್ಕಾಗಲ್ಲ, ಸಣ್ಣ ಪುಟ್ಟ ಚೇಂಜಸ್ ಇರ್ತದೆ. ದಯವಿಟ್ಟು ತಪ್ಪು ತಿಳ್ಕೊಂಡು ಹೋಗ್ಬೇಡ್ರಿ ಏನಾರ ಪ್ರಾಬ್ಲಮ್ ತಪ್ಪಾದರೆ. ಯಾಕಂದರೆ ಗೊತ್ತಲ್ವ, ಎಲ್ಲರೂ ಒಂದೇ ಥರ ಮಾಡೋಕ್ಕಾಗಲ್ಲ. ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ಪೂಜೆ ದಿನಗಳು ಎಲ್ಲ. ನಂದು ಲೆವೆನ್ ಡೇಸು ಇವತ್ತು ಹಾಕೊಂಡು ನೆಕ್ಸ್ಟ್ ನಾನು ಮೂವತ್ತೊಂದನೇ ತಾರೀಕು ಬಿಡೋದು ಮನೆ, ಇರ್ಮುಡಿ ಇರೋದು ನಾನು ಮೂವತ್ತೊಂದು. ಅದ್ರ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಹೋಗ್ತಾ ಹೋಗ್ತಾ ವ್ಲಾಗ್ಸ್ ಅಪ್ಡೇಟ್ ಮಾಡ್ತೀನಿ. ಈಗ ಈಗ ಡೈರೆಕ್ಟಾಗಿ ಬನ್ನಿ, ಅಲ್ಲಿ ಸಿಗಮ್ಮ, ಲೇಟ್ ಆಗ್ಬಿಟ್ಟದೆ. ಡೈರೆಕ್ಟ್ ಅನ್ಲೋಡ್ ಲೊಕೇಶನ್ಗೆ ಹೋಗ್ಬಿಡೋಣ. ಸ್ವಲ್ಪ ಶಾರ್ಟ್ ಕಟ್ ಎತ್ಕೊಂಡ್ಬಿಟ್ಟಿದ್ದೀನಿ, ಮೇನ್ ರೋಡಲ್ಲಿ ಹೋಗ್ತಾ ಇಲ್ಲ, ಕನ್ಸ್ಟ್ರಕ್ಷನ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಈ ರೋಡಲ್ಲಿ ಹೋದರೆ ನನಗೆ ಹೆಚ್ಚು ಕಮ್ಮಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಿಕ್ಕುತ್ತೆ. ರೋಡಲ್ಲಿ ಹೋಗ್ತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ, ಬರೀ ಡೈರೆಕ್ಟಾಗಿ ನಿಮಗೆ ಅನ್ಲೋಡ್ ಲೊಕೇಶನ್ ಸಿಗೋಣ. ಕರೆಕ್ಟಾಗಿ ನಾಲ್ಕು ನಲ್ವತ್ತೈದಕ್ಕೆ ಬಂದೆ. ನೋಡ್ಬೋದು, ಇದು ಮಾಲಾ ಫೇಶಿಯ, ಇದು ನಮ್ಮ ಅನ್ಲೋಡಿಂಗ್ ಲೊಕೇಶನ್ನು. ಯಾಕಮ್ಮ ಝೂಮ್ ಆಗೋ. ಸೊ ಆಲ್ರೆಡಿ ಒಂದು ಗಾಡಿ ಬಂದು ಅನ್ಲೋಡ್ ಆಗ್ತಾ ಇದೆ. ಏಯ್ ಹಾಂ, ಇಲ್ಲ ನೋಡಿ, ಆಲ್ರೆಡಿ ಒಂದು ಗಾಡಿ ಬಂದು ಅನ್ಲೋಡ್ ಆಗ್ತಾ ಇದೆ. ಇನ್ನು ಅರ್ಧ ಗಾಡಿ ಅದೇ, ಇಪ್ಪತ್ತಡಿ ಟ್ವೆಂಟಿ ಫೀಟ್ ಗಾಡಿ, ಇನ್ನು ಅರ್ಧ ಗಾಡಿ ಅದೇ. ಅವರೊಬ್ಬರು ಒಂದು ಹಾಫ್ ಆನ್ ಅವರು ಮುಕ್ಕಾಲು ಅವರ್ ಆಗುತ್ತೆ ಅಂದರು. ಸ್ಪೀಡಾಗಿ ಚಚ್ಕೊಂಬಂದು ಯೂಸ್ ಇಲ್ದ್ರೆ ಆಗೋಯ್ತು. ಗುರುಸ್ವಾಮಿಗೆ ಫೋನ್ ಹಾಕಿದ್ದೆ, ಸ್ವಾಮಿಗಳು ಹಿಂಗಾಗದಂತ. ಅದಕ್ಕೆ ಏನು ಪ್ಲ್ಯಾನ್ ಮಾಡಿದ್ದೀವಿ, ಇಲ್ಲ ಯಲಹಂಕ ಅಲ್ವಾ, ಇಲ್ಲಿಂದ ಹತ್ರ ನನಗೆ, ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟ್ರು ದೇವಸ್ಥಾನ, ಮನೆಗಂದರೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೆ ಏನು ಪ್ಲ್ಯಾನ್ ಮಾಡಿದ್ದೀವಿ, ಸ್ವಾಮಿಗಳು ನಮ್ಮ ಬಟ್ಟೆಗಳು ಎಲ್ಲ ಎತ್ಕೊಂಡ್ಬಿಡ್ತಾರೆ, ಇಲ್ಲೇ ದೇವಸ್ಥಾನ ಹತ್ರನೇ ಸ್ನಾನ ಮಾಡ್ಕೊಂಬಿಡೋಣ ಅಂತ.
ಅಂದ್ಕೊಂಡಿದ್ವಿ, ಬಟ್ ಎಕ್ಸಾಕ್ಟ್ ಪ್ಲ್ಯಾನ್ಸ್ ಗೊತ್ತಿಲ್ಲ. ಅನ್ಲೋಡ್ ಆದಮೇಲೆ ಫೋನ್ ಹಾಕ್ರಿ ಸ್ವಾಮಿ, ಅದ್ರ ಮೇಲೆ ಪ್ಲ್ಯಾನ್ ಹಾಕೋಣ ಅಂದರು. ನೋಡೋಣ, ಬೇಗ ಬಂದು ನಾನು ಈ ಥರ ಆಗೋಯ್ತು. ನಾರ್ಮಲಾಗಿ ಮೂರು ನಾಲ್ಕು ಗಾಡಿ ಇರೋದು, ಅವ್ರ ಹತ್ರ ಕೇಳ್ಕೊಂಡು ಚಿಕ್ಕ ಗಾಡಿಲಿರೋದು, ದೊಡ್ಡ ಗಾಡಿ ಲಾಸ್ಟಲ್ಲಿ ಹಾಕೊಂಡರು. ಇವತ್ತು ಚಿಕ್ಕ ಗಾಡಿ ಯಾವುದು ಬರಲಿಲ್ಲ, ಒಂದೇ ಸತಿ ದೊಡ್ಡ ಗಾಡಿ ಬಂದ್ಬಿಡೋದು, ದೊಡ್ಡ ಗಾಡಿನ ಹಾಕೊಂಬಿಟ್ಟವ್ರೆ. ಅಯ್ಯೋ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಜಾಸ್ತಿ ಅಬ್ಸರ್ವ್ ಮಾಡ್ಬಿಟ್ಟಿದ್ದೀನಿ. ಜಾಸ್ತಿ ಆ ಥರ ಬಿದ್ದಷ್ಟು ಅದಾಗಲ್ಲ, ಪೇಷನ್ಸ್ ಆಗಿದ್ರೆ ಆಗೋದು. ಇಲ್ಲಿ ಬನ್ನಿ, ದೇವ್ರ ಇಚ್ಛೆ ಏನಿದೆ ಗೊತ್ತಿಲ್ಲ. ಸದ್ಯಕ್ಕೆ ಅನ್ಲೋಡ್ ಆಗಲಿ, ಅನ್ಲೋಡ್ ಆದ್ಮೇಲೆ ಸಿಗಮ್ಮ. ಕಾಯ್ತಾ ಇದ್ದೀನಿ, ಇನ್ನೂ ಅನ್ಲೋಡ್ ಲಾಸ್ಟ್ ಇನ್ನೊಂದು ಎರಡು ಮೂರು ಬಾಕ್ಸ್ಗಳವೆ ಅನ್ಲೋಡ್ ಮಾಡ್ತವ್ರೆ. ಏನು ಮಾಡೋದು ಏನು, ಟೈಮ್ ಸರಿ ಇಲ್ಲ ಅಂದ್ರೆ ಹಿಂಗೆ ಲೇಟ್ ಆಗೋಯ್ತು. ಆರೂವರೆ ಏಳು ಗಂಟೆ ಆಗೋಯ್ತು ಅನ್ಸುತ್ತೆ, ನೋಡೋಣ ಏನಾಗುತ್ತೋ. ಆಯಿತಾ, ಇನ್ನೂ ಆಗಿಲ್ಲಪ್ಪು. ಆಯ್ತು ಆಯ್ತು, ಬರ್ರಿ ಬರ್ರಿ. ಡೋರ್ ಹಾಕ್ತಾರೆ, ಎರಡು ನಿಮಿಷ ಟಕ್ ಟಕ್ ಅಂತ ಹೊರಡೋಣ ಬನ್ನಿ, ಲೇಟ್ ಆಗ್ಬಿಟ್ಟದೆ. ಯಲಹಂಕ ಕೆಫೆ ಕಾಫಿ ಡೇ ಹತ್ರ ಲೆಫ್ಟ್ ಹತ್ಕೊಂಡು ಮೇಲೆ ಹೋಗ್ತಾ ಇದ್ದೀನಿ. ಮನೆ ಇಲ್ಲಿಂದ ಒಂದು ಹತ್ತು ಹನ್ನೊಂದು ಕಿಲೋಮೀಟ್ರ್ ಇದೆ. ಏನು ಮಾಡೋಕ್ಕಾಗಲ್ಲ, ನನ್ಗನ್ನಿಸ್ದಂಗೆ ಈಗ ಆರು ಒಂದಾಗಿದೆ, ಆರು ಹತ್ತು ಆರು ಹದಿನೈದು ಆಗೋದು ಮನೆ ಹೋಗೋಕ್ಕೆ. ರೆಡಿಯಾಗಿ ಬಿಡೋಕ್ಕೆ ಆರೂವರೆ, ಇಲ್ಲಿ ಬರೋಕೆ ಆರು ಮುಕ್ಕಾಲು, ಏಳು ಗಂಟೆ ಆಗೋದು ಅನ್ಕೊತೀನಿ. ಏನು ಮಾಡೋಕ್ಕಲ್ಲ, ಅರ್ಜೆಂಟ್ ಅರ್ಜೆಂಟ್ ಈ ಪ್ಲಸ್ ನಾವು ಎಲ್ಲಿಗೆ ಬರ್ತೀವಿ ಅಂದ್ರೆ ನೋಡಿ ಇಲ್ಲಿಗೆ ಈ ದೇವಸ್ಥಾನ ನೀವು ಕಾಣಿಸ್ತಿಲ್ಲ ಅನ್ಸುತ್ತೆ. ಪ್ರಾಪರಾಗಿ ದೇವಸ್ಥಾನ ಕಾಣಿಸಿಲ್ಲ, ಇಲ್ಲಿಗೆ ಬರೋದು ಕೆ ಎಸ್ ಶೋರೂಮ್ ಪಕ್ಕದಲ್ಲೇ, ಯಲಹಂಕ ರೈತರ ಸಂತೆ ಹತ್ರ. ಸೊ ಜಾಸ್ತಿ ಮಾತಾಡೋದು ಬೇಡ, ಡೈರೆಕ್ಟಾಗಿ ಅಲ್ಲಿ ಹೋಗೋಣ. ಡೈರೆಕ್ಟಾಗಿ ಮನೆ ಹತ್ರ ಹೋಗೋಣ ಬನ್ನಿ. ಮನೆ ಹತ್ರ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಒಂದೇ ಸತಿ ಕಾರಲ್ಲಿ ಸಿಗ್ತೀನಿ. ಸದ್ಯಕ್ಕೆ ಬಟ್ಟೆ ಗಿಟ್ಟೆ ಹಾಕಿ ಸ್ನಾನ ಗೀನ ಮಾಡ್ಕೊಂಡು ಬಟ್ಟೆ ಗಿಟ್ಟೆ ಹಾಕೊಂಡು ಬ್ಯಾಕ್ ಟು ಈಚರ್ ಗಾಡಿಗೆ ಹೋಗ್ತಾ ಇದೀವಿ. ಯಾಕಪ್ಪ ಅಂದರೆ ಟೈಮೇ ಸರಿಯಿಲ್ಲ, ಕಾರ್ ಸ್ಟಾರ್ಟ್ ಆಗಲಿಲ್ಲ. ಎಲ್ಲ ಜೋಶಾಗಿ ರೆಡಿಯಾಗಿ ನಾನು ನಂದಿ ಸ್ವಾಮಿಗಳು ಕಾರ್ ಸ್ಟಾರ್ಟ್ ಮಾಡಕ್ಕೆ ಹೋದ್ವಿ, ಕಾರ್ ಸ್ಟಾರ್ಟೇ ಆಗ್ತಾ ಇಲ್ಲ.
ಮಂಜಿಂದ ಸ್ಟಾರ್ಟ್ ಆಗಿದೆ.
ಮೊನ್ನೆ ಏನೋ ಅದು ಸ್ಟಾರ್ಟೇ ಆಗಲಿಲ್ಲ. ಸುಮ್ಮನೆ ರಿಸ್ಕ್ ಯಾಕೆ ತಗೊಳೋದು ಅಂದ್ಬಿಟ್ಟು ಇದೇ ಗಾಡಿಯಲ್ಲಿ ಹೋಗ್ಬೇಕು ಅಂದಿತ್ತೇನೋ, ಸೊ ಇದೇ ಗಾಡಿಯಲ್ಲಿ ಹೋಗ್ತಾ ಇದೀವಿ. ಬನ್ನಿ, ಇನ್ನೊಂದು ಎರಡು ಮೂರು ಕಿಲೋಮೀಟರ್ ಡೈರೆಕ್ಟಾಗಿ ದೇವಸ್ಥಾನ ಹತ್ರ ಸಿಗಮ್ಮ, ಲೇಟ್ ಆಗ್ಬಿಡೋದು ಆಲ್ರೆಡಿ.
ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ.
ಶರಣಮಯ್ಯಪ್ಪ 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 ಶರಣಪ್ಪ.
ಸ್ವಾಮಿ ಶರಣಂ. ಸದ್ಯಕ್ಕೆ ನಮ್ಮದು ಮಾಲೆ ಕಾರ್ಯ ಎಲ್ಲ ಮುಗೀತು. ಮಾಲೆ ಕಾಣಿಸ್ತಾ ಇಲ್ಲ, ಶರ್ಟಲ್ಲಿ ಮುಳ್ಕೋಬಿಟ್ಟಾರೆ. ಬಟ್ ಸಕ್ಸಸ್ಫುಲಿ ಆಯ್ತು. ಲೇಟ್ ಆಯ್ತು ಅಂದ್ಕೊಂಡೆ, ಬಟ್ it's okay, ಏನು ಲೇಟ್ ಆಗಿಲ್ಲ ಸ್ವಾಮಿ. ಬಟ್ ಇದು ಫಸ್ಟ್ ಟೈಮ್ ಬಂದಿದ್ದು ಹೆವಿ ದೊಡ್ಡದು ಸ್ವಾಮಿ, ಲಾಸ್ಟ್ವರೆಗೂ ದೇವಸ್ಥಾನ. ಮತ್ತು ಹಂಗೆ ದೇವ್ರಿಗೆ ಹಾಕಿದ ಹೂವು ಗಾಡಿಗೆ ಹಾಕೋಣ ತೊಗೊಂಬರ್ತಾ ಇದ್ದೀನಿ. ನೋಡೋಣ, ಆದಷ್ಟು ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಹಾಕಬೇಕು ಇದನ್ನ ನಿಷ್ಠೆಯಿಂದ ಇರೋದಕ್ಕೋಸ್ಕರ. ಏನಂತೀರಿ ಸ್ವಾಮಿ, ಇರ್ಬೋದಲ್ಲ? ಸೊ ಆದಷ್ಟು ಟ್ರೈ ಮಾಡೋಣ. ಬನ್ನಿ ಬನ್ನಿ ಸ್ವಾಮಿ, ಡೈರೆಕ್ಟಾಗಿ ಗಾಡಿಗೆ ಸಿಗೋಣ. ಸ್ವಾಮಿ ಶರಣಂ. ಗಾಡಿ ತಗೊಂಬಂದು ನಿಲ್ಸಿದ್ವಿ. ಈಗ ನಾವು ನಮ್ಮ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಕಾಣಿಸ್ತಿದ್ಯಾ? ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ರೂಮಲ್ಲಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದನ್ನ ತೋರಿಸ್ತೀವಿ ಯಾವ ಥರ ಮಾಡಿದ್ದೀವಿ ಅಂತ. ನೋಡಿ, ಬೆಳಗ್ಗೆ ಇದೆ ನಮ್ಮ ಗಾಡಿ, ಸ್ಟಾರ್ಟೇ ಆಗಿಲ್ಲ ಸ್ವಾಮಿಗಳೇ, ಏನಾಯ್ತೋ ಗೊತ್ತಿಲ್ಲ, ಟೈಮ್ ಸರಿ ಇಲ್ಲ ಅನಿಸ್ತದೆ. ಸೊ ಹೊಡೆದು ಹೊಡೆದು ಚಳಿಗೆ ಮಲ್ಕೊಂಬಿಟ್ಟದೇನೋ. ನೋಡಿ ನಮ್ಮ ಕ್ಯಾಕ ಕರಿಯ ಸ್ವಾಮಿ, ಗಂಧ ಇಟ್ಕೊಂಡು ಬರೀ ಅಲ್ಲಿ ಗಂಧ ಇರಲಿಲ್ಲ, ವಿಭೂತಿ ಇಟ್ಕೊಂಡೆ ಸ್ವಾಮಿ, ಅದೆಲ್ಲ ಹೊಲ್ಟೆ ಹೋಗ್ಬಿಡದೆ. ಅದಕ್ಕೆ ನಮ್ಮ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ನ ರೂಮ್ನ ನೋಡಿ ದೇವ್ರ ಪ್ರತಿಷ್ಠಾಪನೆ ಮಾಡ್ಕೊಂಡು ಇಲ್ಲೇ ಪೂಜೆ ಮಾಡ್ಕೊಳೋದು. ಆಹಾ ಸ್ವಾಮಿ, ಗಂಧ ಇಡಿ ಸ್ವಾಮಿ ಫಸ್ಟು, ಹಂಗೆ ಸೈಡಲ್ಲಿ ಇಟ್ಬಿಡಿ. ಫಸ್ಟ್ ಗಂಧ ಇಟ್ಕೊಂಡು ಬರ್ರಿ. ಗಂಧ ಅಲ್ಲೇ ಸ್ವಾಮಿ, ಗಂಧ ಇನ್ನೊಂದು ನನ್ನ ಗಾಡಿಗೆ ಇಟ್ಕೊಂಡ್ಬಿಡಿ ಸ್ವಾಮಿ, ಹೋದಾಗೆಲ್ಲ ಹಾಕ್ಕೊಬೇಕಲ್ಲ. ಸ್ವಾಮಿ ಶರಣು. ಈಗ ಗಾಡಿನ ಎತ್ಕೊಂಡು ಅಮೆಝಾನ್ ಹತ್ರ ಬಿಡೋ ಸಮಯ. ಬಟ್ ಆದರೆ ಅದಕ್ಕೆ ಮುಂಚೆ ನಾವು ಡೀಸೆಲ್ ಸ್ವಲ್ಪ ಖಾಲಿ ಆಗಿದೆ ಗಾಡಿದು, ಸ್ವಲ್ಪ ಏನು ಫುಲ್ ಎಂಟಿ ಆಗಿದೆ ನೋಡಿ. ಗಾಡಿ ಗಲೀಜಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಡಿಸ್ಬೇಕು ಇವತ್ತು. ಫುಲ್ ಎಂಟಿ ಆಗೋಗಿದೆ, ಅದಕ್ಕೋಸ್ಕರ ಡೀಸೆಲ್ ಹಾಕ್ಸೋಣ ಫಸ್ಟು. ಗಾಡಿ ಮನೆ ಹತ್ರದಿಂದ ಆಚೆ ಹಾಕೋಣ. ನಾರ್ಮಲಾಗಿ ಇಲ್ಲಿ ನಾವು ಗಾಡಿ ಹಾಕ್ತಾ ಇದ್ವಿ, ಇಲ್ಲಿ ಹಾಕ್ತಿದ್ವಿ, ಗೇಟ್ ಹಾಕ್ಬಿಟ್ಟವ್ರೆ. ಸೊ ಇಲ್ಲೇ ಸೈಡಲ್ಲಿ ಹಾಕ್ಕೊತಾ ಇದ್ವಿ. ಈಗ ಗಾಡಿ ಮುಂದೆ ಹೋಗಿ ಯೂಟರ್ನ್ ತೊಗೊಂಬರೋಣ. ಒಟ್ನಾಕ್ ಸ್ವಾಮಿಗಳೇ ಹೆವಿ ನಿದ್ದೆ ಎಳಿತಾರೆ. ಬೆಳಗ್ಗೆ ಬಂದು ಮಲಗಬೇಕಿತ್ತು ಎರಡು ಅವರ್ ಆರಾಮಾಗಿ, ಮಲ್ಗಕ್ಕಾಗಿಲ್ಲ, ಪೂಜೆ ಇದು ಅದು ಅಂತ. ಕಣ್ಣುಗಳು ತಣ್ಣೀರು ಸ್ನಾನ, ಹೊಟ್ಟೆ ತುಂಬ ಟಿಫನ್ನು, ಹೆವಿ ನಿದ್ದೆ ಎಳಿತಾರೆ. ಗಾಡಿಯಲ್ಲಿ ಹಾಕ್ಬಿಟ್ಟು ಮನೆಗೆ ಬಂದು ಸ್ವಲ್ಪ ಐಟಮ್ ತೊಗೊಂಡು ಕೊಡಬೇಕಿತ್ತು, ನೋಡಿದೀನಿ. ಆದರೆ ಗಾಡಿಯಲ್ಲೇ ಮಲ್ಕೊಂಡ್ಬಿಡ್ತೀನಿ, ಮಧ್ಯಾಹ್ನ ಊಟ ಟೈಮ್ ಬರ್ತೀನಿ, ನೋಡೋಣ. ಆದರೂ ಚೆನ್ನಾಗಿದೆ. ಮತ್ತು ಇನ್ನೊಂದು ಭಯ ಆಗ್ತಿದೆ, ಏನಂದರೆ ಆ ನಿಷ್ಠವಾಗಿರ್ಬೇಕಲ್ಲಪ್ಪ, ನೀಟಾಗಿ ಹನ್ನೊಂದು ದಿನ ಯಾವುದೋ ಕೆಟ್ಟ ಕೆಲಸ ಮಾಡಬಾರ್ದು, ಒಂಥರ ಭಯ, ಮಾಡ್ತೀನ ನಾನು ಅಂತ. ಬಟ್ ಮಾಡೇ ಮಾಡ್ತೀನಿ, ನನಗೆ ಹೋಪ್ ಅದೇ, ನನಗೆ ನಂಬಿಕೆ ಅದೇ.
ನೀವು ನೋಡ್ತೀರಾ ಬರ್ರಿ. ಪ್ಲಸ್ ಈ ವಿ ಈ ವೀಕೆಲ್ಲ ಈ ವೀಕು ನೆಕ್ಸ್ಟ್ ಟೆನ್ ಡೇಸು ನಮ್ಮ ಡ್ರೈವಿಂಗ್ ಪ್ಲಸ್ ಅಯ್ಯಪ್ಪ ಸ್ವಾಮಿ ಮಾಲೆ ರಿಲೇಟೆಡ್ ವೀಡಿಯೋಸ್ ಇರ್ತವೆ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಜನಕ್ಕೆ ಬರೀ bro trekking related, bro commercial ಗಾಡಿ ರಿಲೇಟೆಡ್ ಕಂಟೆಂಟ್ ಹಾಕಿ ಅಂದರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಇದನ್ನು ಮಾಡ್ತಿದ್ವಲ್ಲ. ಸ್ವಾಮಿ ಶರಣು. ಮನೆಗೆ ಹೋಗಿ ಕೆಲಸಗಳು ಮುಗಿಸ್ಕೊಂಡು ವಾಪಸ್ ಗಾಡಿ ಹತ್ರ ಬಂದೆ. ನೋಡ್ಬೋದು ಲೋಡ್ ಆಗಿದೆ, ಬಿಲ್ಲು ಕೊಟ್ಟಿದ್ದಾಯಿತು. ಈಗ ಹಿಂಗೆ ಲಾಕ್ ಆಗ್ತಿದೆ, ಲಾಕ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಆಯ್ತಣ್ಣ, ಓಕೆ ಸ್ವಾಮಿ. ಸ್ವಾಮಿಗಳೇ ಬನ್ನಿ ಹೋಗೋಣ. ಈಗ ಈಗ ಏನಪ್ಪ ಪ್ಲ್ಯಾನು ಅಂದರೆ, ಈಗ ಹೋಗಿ ಏನಂತಾರೆ ಅಲ್ಲಿ ಹೋಗಿ ಅನ್ಲೋಡ್ ಮಾಡಿಕೊಂಡು ಮತ್ತೆ ಮನೆಗೆ ಬರಬೇಕು. ಮನೆಗೆ ಬಂದು ಸಂಜೆ ಪೂಜೆ ಮುಗಿಸ್ಕೊಂಡು ರಾತ್ರಿ ಹತ್ತಿ ವೇಳೆ ಈ ಥರ ಪ್ಲ್ಯಾನ್ ಇರೋದು. ಶನಿವಾರ ಒಂದಿನ ಏನಾಗುತ್ತೆ, ಇವು ಡೀಸೆಲ್ ಹಾಕ್ಸ್ಬೇಕಿನ್ನ. ಶನಿವಾರ ಒಂದಿನ ಏನಾಗುತ್ತೆ, ನಾನು ಅಲ್ಲಿಂದ ಅಲ್ಲೇ ಲೋಕಲ್ ಅಲ್ಲ ಎಲೆಕ್ಟ್ರಾನಿಕ್ ಸಿಟಿ ಆದರೆ ದೇವಸ್ಥಾನ ನೋಡ್ಕೋಬೇಕು ಸಾಯಂಕಾಲ ಪೂಜೆಗೆ. ಇಲ್ಲ ಶನಿವಾರ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿ ಇರ್ತದೆ. ನಾರ್ಮಲ್ ಡೇಸು ಇಲ್ಲೇ ನಾಗರ ನಾಗವಾರ ಅಲ್ವಾ, ಹೋಗಿ ಮುಗಿಸ್ಕೊಂಡು ಬಂದ್ಬಿಡ್ಬೋದು. ಅದಕ್ಕೆ ಬನ್ನಿ ನೋಡೋಣ ಏನಾಗುತ್ತೋ. ಜೊತೆಗೆ ಇರ್ತೀರಲ್ಲ ಗೊತ್ತಾಗುತ್ತೆ ಬನ್ನಿ ನಿಮಗೂ ಏನೇನು ಮಾಡ್ತಾ ಏನೋ ಪ್ಲ್ಯಾನ್ಸ್ ಏನು ಅಂತ ಅಂತ. ಈಗ ಡೈರೆಕ್ಟಾಗಿ ಚೆಕ್ಔಟ್ ಮಾಡ್ಕೊಂಡು ರೋಡಲ್ಲಿ ಸಿಗೋಣ ಬನ್ನಿ. ಸ್ವಾಮಿ ಶರಣ. ಈ ಅನ್ಲೋಡ್ ಮಾಡ್ಕೊಂಡು ಬಂದ್ವಿ. ಅನ್ಲೋಡ್ ಹತ್ರ ಹೋಗಿದ ತಕ್ಷಣ ಸ್ವಲ್ಪ ಕಾಲ್ಸ್ ಬರ್ತಿತ್ತು, ಪೇಮೆಂಟ್ ಪ್ರಾಬ್ಲಮ್ಸ್ ಇತ್ತು, ಗಾಡಿಗಳಿಲ್ದ ಮಾತಾಡ್ಕೊಂಡು ಮರ್ತೇ ಹೋದೆ ವಿಡಿಯೋ ರೆಕಾರ್ಡ್ ಮಾಡೋದು. ಈಗ ಹತ್ತತ್ರ ಅನ್ಲೋಡ್ ಮಾಡ್ಕೊಂಡು ನಾಲ್ಕೈದು ಕಿಲೋಮೀಟ್ರ್ ಬಂದಿದ್ದೀನಿ. ಟೈಮ್ ಬಂದು ಎರಡು ನಲ್ವತ್ತೇಳು, ಮೂರು ಮೂರು ಇಪ್ಪತ್ತಕ್ಕೆ ಮೂರು ಇಪ್ಪತ್ತಿಗೆ ಹೋಗ್ತೀನಿ ಸ್ವಾಮಿ. ಒಂದು ನಾಲ್ಕು ನಾಲ್ಕೂವರೆವರೆಗೂ ಐದು ಗಂಟೆವರೆಗೂ ಮಲ್ಕೊತೀನಿ. ಹೆವಿ ನಿದ್ದೆ ಸ್ವಾಮಿ. ಬೆಳಿಗ್ಗೆ ನಿದ್ದೆ ಹೋಗೋಕ್ಕಾಗಿಲ್ಲ, ಬಂದಿದ್ದ ತಕ್ಷಣ ಡೈರೆಕ್ಟು ನಾರ್ಮಲಾಗಿ ಎರಡು ಅವರ್ ಎರಡೂವರೆ ಅವರ್ ನಿದ್ದೆ ಹೋಗ್ಬೋದಿತ್ತು, ಆಗಲಿಲ್ಲ ನಿದ್ದೆ ಹೋಗೋಕ್ಕೆ. ಅದಕ್ಕೆ ಈಗ ಹೋಗಿ ಮಲ್ಕೊಂಬಿಟ್ಟು ಸಂಜೆ ಪೂಜೆಯಲ್ಲಿ ಸಿಗಮ್ಮ. ಸುಮ್ಮನೆ ಏನಂತೀರಾ. ಇನ್ನೊಂದು ಕಾಪಿ ರೈಟ್ ಏನಾರು ಬೀಳ್ಬೋದಾ ಸ್ವಾಮಿ ಸೌಂಡ್ ಹಾಕಿದ್ರೆ ಹಾಡುಗಳು, ಅದು ಒಂದು ಭಯ. ಅಯ್ಯಪ್ಪ ಸ್ವಾಮಿ ಸಾಂಗ್ಸ್ ಹಾಕಿದ್ರೆ ಕಾಪಿ ರೈಟ್ ಬಿಟ್ಬಿಟ್ಟು ವಿಡಿಯೋ ಪಬ್ಲಿಷ್ ಆಗಲ್ಲ, ನೋಡಬೇಕು. ಇಲ್ಲ ನಮ್ಮ ಮನು ಸ್ವಾಮಿಗಳು ಬರ್ತಾರೆ ಬಿಡಿ, ಯಾರು ಸಖತ್ತಾಗಿ ಆಡ್ತಾರೆ ನಮ್ಮ ಮನು ಸ್ವಾಮಿಗಳು. ಯಾಕಂದ್ರೆ ಅವ್ರು ನಲ್ವತ್ತ ಎಂಟು ದಿನದ್ದೇನು ಹಾಕಿರೋದು, ನಾವು ಬರೀ ಹನ್ನೊಂದು ದಿನ ಇರೋ ಲೆಕ್ಕ. ಫಸ್ಟ್ ಟೈಮ್ ಹಾಕಿದ್ರೆ ನಲ್ವತ್ತು ಚಿಲ್ಲರೆ ಹಾಕಬೇಕು, ಟೈಮ್ ಸಿಗಲ್ಲ ಸ್ವಾಮಿ. ನೋಡೋಣ ಏನು ಮಾಡೋಕ್ಕಲ್ಲ, ನಮ್ಮ ಕೈಲಾದಷ್ಟು ಮಾಡೋಣ. ಈಗ ಬನ್ನಿ ಏನೋ ಡೈರೆಕ್ಟಾಗಿ ಸಾಯಂಕಾಲ ಪೂಜೆಯಲ್ಲಿ ಸಿಗಮ್ಮ. ಸ್ವಾಮಿ ಶರಣ. ಸದ್ಯಕ್ಕೆ ಸ್ನಾನ ಎಲ್ಲ ಆಯಿತು. ಈಗ ವಿಭೂತಿ ವಿಭೂತಿ ಇಟ್ಕೊಂಡು ದೇವಸ್ಥಾನ ಹತ್ರ ಹೋಗೋಣ. ಫ್ರೆಂಡ್ ನಮ್ಮ ಮನುಸ್ವಾಮಿಗಳು ಕಾಯ್ತವ್ರೆ. ಮನುಸ್ವಾಮಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ನಾರ್ಮಲ್ ನಮ್ಮ ರೂಮಲ್ಲಿ ಪೂಜೆ. ಸೊ ಬನ್ನಿ ಡೈರೆಕ್ಟಾಗಿ ವಿಭೂತಿ ಎಲ್ಲ ಇಟ್ಕೊಂಡು ದೇವಸ್ಥಾನ ಹತ್ರ ಹೋಗೋಣ.
ರಾಜನೇ
ಶರಣಮಯ್ಯಪ್ಪ,
ಓಂ ಕಲಿಯುಗ ದೈವಮೇ ಓಂ ವಿಲ್ಲಾಳಿ ವೀರನೇ ಓಂ ವೀರಮಣಿಕಂಠನೇ ಓಂ ಹದಿನೆಂಟು ಮೆಟ್ಟಿಲ ಒಡೆಯನೇ
ಶರಣಮಯ್ಯಪ್ಪ, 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 ಅಯ್ಯಪ್ಪ,
ಓಂ ಅನಾಥ ರಕ್ಷಕನೇ ಓಂ ಅನ್ನದಾತ ಪ್ರಭುವೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ.
ಭಗವತಿ ಶರಣಂ ಭಗವಾನ್ ಶರಣಂ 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 ಅಯ್ಯಪ್ಪ. ಭಗವಾನ್ ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಭಗವತಿ ಶರಣಂ ಭಗವಾನ್ ಶರಣಂ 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 ಅಯ್ಯಪ್ಪ. ಭಗವಾನ್ ಶರಣಂ
ಭಗವತಿ ಶರಣಂ
ಭಗವಾನ್ ಪಾದಂ
ಭಗವನ್ ಪಾದಂ
ದೇವನ್ ಪಾದಂ
ದೇವಿ ಪಾದಂ ಭಗವತಿಯೇ ದೇವತೆಯೇ.
ಭಗವಾನೇ ದೇವನೇ ಭಗವಾನ್ ಶರಣಂ ಭಗವತಿ ಶರಣಂ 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 ಅಯ್ಯಪ್ಪ. ಭಗವತಿ ಶರಣಂ ಭಗವಾನ್ ಶರಣಂ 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 ಅಯ್ಯಪ್ಪ. ಲಾಸ್ಟ್ ಸಾಂಗು ಭಜನೆಗೆ ಇದು ಹೇಳಿದ್ಮೇಲೆ ಅಷ್ಟೇ ಅಂತ ಸ್ವಾಮಿ ಹೇಳಿದ್ದು.
ಹೌದು, ಇದು ಲಾಸ್ಟ್.
ಇನ್ನು ಯಾವ್ದು ಎಷ್ಟು ಬೇಕಾದ್ರೂ ಆಡ್ಬೋದು, ಅದು ಆಡಿದ್ರೆ
ಲಾಸ್ಟ್ ಇದಾಡ ಇದಾಡಬೇಕು ಅಂತ.
ಈಗ ಇವತ್ತೊಂದು ದಿನ, ನೆಕ್ಸ್ಟ್ ನಾಳೆ ಒಂದು ಮಾಡ್ಬೇಡಿ ಬಿಡಿ.
ನಾಳೆ ಅದೇ ಒಂದು ಯಾವ್ದು ಬರೀ
ಅದು ಬರೀರಿ ಅಂತ ಹೇಳ್ತಾ ಇದ್ದೀನಿ ಸ್ವಾಮಿಗಳು. ನಲವತ್ತ
ಅವ್ರಿಗೂ ಟೈಮ್ ಸಿಗ್ಬೇಕಲ್ಲ.
ಸರಿ ಸರಿ ಆಯ್ತು ಬಿಡ್ರಿ.
ಲಾಸ್ಟ್, ಆಮೇಲೆ ನೆಕ್ಸ್ಟ್ ನೀನು ಲಾಸ್ಟ್.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಹರಿವರಾಸನಂ ವಿಶ್ವಮೋಹನಂ ಹರಿರಧೀಶ್ವರಂ ಆರಾಧ್ಯ ಪಾದುಕಂ ಹರಿವಿಮರ್ದನಂ ಸ್ವಾಮಿ ನಿತ್ಯನರ್ತನಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಶರಣಕೀರ್ತನಂ ಸ್ವಾಮಿ ಭಕ್ತಮಾನಸಂ ಭರಣಲೋಲುಪಂ ಸ್ವಾಮಿ ನರ್ತನಾಲಸಂ ಅರುಣಭಾಸುರಂ ಸ್ವಾಮಿ ಭೂತನಾಯಕಂ ಹರಿಹರಾತ್ಮಜಂ.
ಬಿಡ್ರಿ ಬಿಡ್ರಿ ಈಗ. ಓಕೆ, ಸದ್ಯಕ್ಕೆ ನಮ್ಮದು ಪೂಜೆ ಎಲ್ಲ ಮುಗೀತು.
ಏನ್ ಬರ್ತಾವ್ರಲ್ಲ ಸ್ವಾಮಿ ಅವರು?
ಸ್ವಾಮಿ ಒಂದು ನಿಮಿಷ, ಸದ್ಯಕ್ಕೆ ನಮ್ಮ ಪೂಜೆ ಎಲ್ಲ ಮುಗೀತು. ಈಗ ಭಿಕ್ಷಾ. ಸ್ವಾಮಿ ಎಲ್ಲಿ ನಿಮ್ಮ ಮನೆಯಲ್ಲಿ ಇವತ್ತು? ಹಾಂ, ನಮ್ಮ ಮನು ಸ್ವಾಮಿ ಮನೆಗೆ ಊಟ ಗೀಟ ಮಾಡ್ಕೊಂಡು ಬರೋಣ ಬನ್ನಿ. ಆಲ್ಮೋಸ್ಟ್ ಇವತ್ತು ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಊಟ ಮುಗಿಸ್ಕೊಂಡು ಮುಗಿಸ್ತೀನಿ. ಭಜನೆ ಏನು ಫಸ್ಟ್ ಟೈಮ್ ಅಲ್ಲ, ಸ್ವಲ್ಪ ಭಜನೆ ಹಾಲು ಆ ಕಡೆ ಈ ಕಡೆ ಆಗಿರ್ತದೆ. ನಮ್ಮ ಮೇನ್ ಸಿಂಗರ್ ಇನ್ನೂ ಸ್ವಲ್ಪ ರಾಗ ತಾಳ ತಡಿ, ಇನ್ನೂ ಕಂಟ್ರೋಲ್ ಮಾಡಬೇಕು.
ರಾಗ ತಾಳದ ಪ್ರಶ್ನೆ ಇರಲಿಲ್ಲ, ಲಿರಿಕ್ಸ್ ಗೊತ್ತಾಗ್ಲಿಲ್ಲ ಅಷ್ಟೇ.
ಹ್ಞೂ ನೆಕ್ಸ್ಟ್ ಬರ್ತಾ ಮೈಕ್ ಹಾಕ್ತೀರಿ. ನೆಕ್ಸ್ಟ್ ಟೈಮ್ ನೀಟಾಗಿ ಮೈಕ್ ರಿಸೀವರ್ ಹಾಕೊಂಡ್ರೆ ವಾಯ್ಸ್ ಕ್ಲಾರಿಟಿ ಇವಾಗ ಎಕೋ ಹೊಡಿತದೆ ರೂಮಲ್ಲ, ಯಾಕಂದ್ರೆ ನೆಕ್ಸ್ಟ್ ಬ್ಲಾಗಲ್ಲಿ ಮಾಡೋಣ.
ಸೂಪರ್ ಆಗಿರುತ್ತಾ?
ಮತ್ತು ನಮ್ಮ ಚಿಕ್ಕ ಸ್ವಾಮಿಗಳು ನೋಡ್ಬಾರ, ಅಂದರೆ ಮಾಲೆ ಹಾಕಿಲ್ಲ, ಬಟ್ ಎಲ್ಲ ಥರ ಪಾಪ ಹೆಲ್ಪ್ ಮಾಡ್ತಾರೆ ನಮ್ಮ ಸ್ವಾಮಿಗಳು. ಆಯ್ ಹೇಳ್ಬಿಡಿ ಎಲ್ರಿಗೂ ನಮಸ್ಕಾರ ಹಾಕಿ. ಹಂಗಲ್ಲ, ಸ್ವಾಮಿ ಶರಣ ಹೇಳಿ. <laughs> ಸ್ವಾಮಿಗೆ ನಾಚಿಕೆ. ಸೊ ಬನ್ನಿ ಮೋನು. ಹಾಂ ಸರ್, ಯಾವುದು?
ಸ್ವಾಮಿ, ಈ ಸಾಂಗ್ ಕಲ್ತ್ಕೊಬೇಕು ಸ್ವಾಮಿ. ಪಳ್ಳಿ ಕಟ್ಟು ಶಬರಿಮಲೆಗೆ ಕಲ್ಲು ಬುಕ್ಕಲ್ಲಿ ಬರೀರಿ ಫಸ್ಟ್.
ಮಲಕ್ಕು ಕಳ್ಳು ಮಳ್ಳು ಪಾದಕ್ಕೆ ಹೂ ಸ್ವಾಮಿಯೇ.
ನೀವು ಎಲ್ಲೋ ಅಲ್ಲೋ ಅಲ್ಲೋ
ಸ್ವಾಮಿ ಕಲಿತಾ
ಬುಕ್ಕಲ್ಲಿ ಬರೀದಿರಿ ನೀವು, ಡೈರೆಕ್ಟ್ ಮೊಬೈಲ್ ನೋಡ್ಕೊಂಡು ಹೇಳಿದ್ರೆ ಸ್ವಾಮಿಗಳು ಅವ್ರು ಏನು ಹೇಳ್ರಿ.
ತಾಳೆ ಇರಲಿ, ಬನ್ನಿ ಈಗ ಒಂದೊಂದು ಪ್ರಾಕ್ಟೀಸ್ ಮಾಡಿ. ಇನ್ನು ನೀವು ಇವು ನಿಮ್ದು ಎಷ್ಟು ನಲ್ವತ್ತಾ ಟೋಟಲ್ಲು?
ಯಾ ಎಷ್ಟು ದಿನ ಆಯ್ತು ಅಂತನಾ?
ಹಾಂ, ಅಲ್ಲ ಅಲ್ಲ ಆಗ್ತಿರೋದು.
ಮೂವತ್ತು ಟೋಟಲ್ ನಲವತ್ತ ಒಂದು ಪ್ಲಸ್ ಹೋಗಿ ಬರೋದೆಲ್ಲ ಸೇರಿದ್ರೆ ಒಂದು ನಲವತ್ತ ಆರು ದಿನ ಆಗ್ಬೋದು.
ಹಾಂ ಹ್ಞೂ ಇರಲಿ ಬನ್ನಿ ಹೋಗೋಣ ಬನ್ನಿ. ಈಗ ಹೋಗಿ ಊಟಕ್ಕೆ ತಿನ್ಕೊಂಡು ಆಮೇಲೆ ಸಿಗೋಣ. ಸ್ವಾಮಿ ಶರಣು. ನೋಡಿದ್ರಲ್ಲ ವ್ಲಾಗು ಇದು. ನೆಕ್ಸ್ಟ್ ಡೇ ಮಾರ್ನಿಂಗು ರಾತ್ರಿ ನಿದ್ದೆಗಣ್ಣಲ್ಲಿ ಬಂದು ಮಲ್ಕೊಂಬಿಟ್ಟಿನಿ, ವ್ಲಾಗೇ ಎಂಡ್ ಮಾಡಲಿಲ್ಲ. ಈಗ ಇಲ್ಲೆಲ್ಲ ಸೈಡ್ಗೆ ಹಾಕಿ ಲೈಟಾಗಿ ನಿದ್ದೆ ಎಳಿತೈತೆ ಅಂತ ಮಕ್ಕ ತೊಳ್ಕೊತೀವಿ. ಟೈಮ್ ಬಂದು ಒಂಬತ್ತು ಸಾರಿ ಮೂರು ನಲ್ವತ್ತೈದು ಆಗಿದೆ. I hope ಸ್ವಾಮಿಗಳೇ ನಿಮ್ಗೆ ವೀಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ನಿಮ್ಮ ವಾರ ಎಲ್ಲ ವಾರ ಏ ಹತ್ತು ದಿನ ಅಯ್ಯಪ್ಪ ಸ್ವಾಮಿ ರಿಲೇಟೆಡೇ ವ್ಲಾಗ್ಸ್ ಇರ್ತದೆ. ಇನ್ ಕೇಸ್ ಯಾರಿಗನ್ನ ಅಯ್ಯಪ್ಪ ಸ್ವಾಮಿ ರಿಲೇಟೆಡ್ ವ್ಲಾಗ್ಸ್ ಇಷ್ಟ ಇಲ್ಲ ಅಂದ್ರೆ ದಯವಿಟ್ಟು ಫಸ್ಟೇ ನೋಡೋಕೆ ಹೋಗ್ಬೇಡ್ರಿ. ಯಾಕಂದರೆ ನಾನು ಇದೊಂಥರ ರಿಲೀಜಿಯಸ್ ವ್ಲಾಗ್ಸು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಪ್ಲಸ್ ಟ್ರೆಕ್ಕಿಂಗ್ ಇರ್ತದೆ ಅದ್ರಾಗ. ಅಷ್ಟು, ಇನ್ನೇನಿಲ್ಲ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Until then take care, bye. Jai Shriram, Jai Anjaneya Swami ಶರಣು.